ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಕೂಡ ತುಂಬ ಒಂದು ವಿಷಯ ವೈರಲ್ ಆಗ್ತಿದೆ. ಅದು ಯಾವುದು ಅಂತ ಅಂದರೆ ಸೌಜನ್ಯ ಅವರ ಒಂದು ಪ್ರಕರಣ ನೋಡಿ. ಸೌಜನ್ಯ ಅವರ ಒಂದು ಪ್ರಕರಣ ತುಂಬ ವೈರಲ್ ಆಗ್ತಿದೆ. ಅದು ಏನು ಅಂತ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ತುಂಬ ಇದರಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳ ಕೈವಾಡ ಕೂಡ ಇದೆ ಇದೆ ಅನ್ನಿಸ್ತದೆ. ಹೀಗಾದರೆ ಹೇಗೆ? ಹೆಣ್ಣು ಮಕ್ಕಳು ತಮ್ಮ ರಕ್ಷಣೆಯನ್ನು ತಾವು ಹೇಗೆ ಮಾಡ್ಕೋಬೇಕು ಅಂತೂ ಅರ್ಥ ಆಗ್ತಿಲ್ಲ ನೋಡಿ. ಯಾರ್ದು ಯಾರನ್ನ ಬೈಬೇಕು, ಯಾರನ್ನ ಬೆಂಬಲಿಸಬೇಕು ಅದು ಕೂಡ ನಡೀತಾ ಇಲ್ಲ. ಜನ ಏನಿದೆ ಅಂದರೆ, ಬೆಂಬಲ ಕೊಟ್ಟರೆ ದೊಡ್ಡ ವ್ಯಕ್ತಿಗಳಿಗೆ ಬೆಂಬಲ ಬೇಕು ಅಂತಾರೆ. ಆದರೆ ಈ ಬಡವರ ಬಡ ಬಡವರು ಮತ್ತು ಹೆಣ್ಣು ಮಕ್ಕಳು, ದಲಿತರು ಹೇಗೆ ಜೀವನವನ್ನು ಮಾಡಬೇಕು? ಶ್ರೀಮಂತರು ತಮ್ಮ ಕಾಲ ಕೆಳಗೆ ಹಾಕಿ ತುಳಿತಾ ಇದ್ದಾರೆ. ಆದರೂ ಇದು ಯಾರ ಕಣ್ಣಿಗೂ ಕೂಡ ಕಾಣ್ತಿಲ್ಲ. ಹಾಗೆ ಒಂದು ಇಲ್ಲಿ ಸಮೀರ್ ಅನ್ನೋರು ವ್ಯಕ್ತಿ ತುಂಬ ಇದ್ರ ಬಗ್ಗೆ ವಿಷಯವನ್ನು ಕಲೆಕ್ಟ್ ಮಾಡಿದ್ದಾರೆ. ಕಲೆಕ್ಟ್ ಮಾಡಿ ತುಂಬ ಕರೆಕ್ಟಾಗಿ ಎವಿಡೆನ್ಸನ್ನು ತಗೊಂಡು ಬಂದು ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದಾರೆ. ಅದನ್ನು ನೋಡಿದರೆ, ಕೇಳಿದರೆ ನಮಗೆ ತುಂಬ ಬೇಜಾರು ಅನ್ನಿಸ್ತದೆ, ಅಷ್ಟೇ ಕೂಡ ಕೆಷ್ಟ ಒಂಥರ ಅನ್ನಿಸ್ತದೆ. ಆದರೆ ಇದು ಏನು ಅಂದರೆ, ಇಲ್ಲಿ ಒಂದು ಸ್ವಲ್ಪ ಏನು ಏನು ಇರಲ್ದಂಥ ವ್ಯಕ್ತಿಗಳು ಬದುಕೋದೇ ಕಷ್ಟ ಅಂತ ಇದರಲ್ಲಿ ತಿಳಿತಾ ಇದೆ. ಆದರೆ ದುಡ್ಡಿನಿಂದನ ಮನುಷ್ಯತ್ವವನ್ನು ಅಳಿತಾರ ಅಂತ ಇಲ್ಲಿ ನೋಡಬೇಕಾಗಿದೆ. ದುಡ್ಡನ್ನೇ ಮುಖ್ಯ ಆಗಿದೆ, ಜೀವನ ಮುಖ್ಯ ಇಲ್ಲ ಇಲ್ಲಿ. ಯಾರಿಗೆ ಬೇಕು ಅವರಿಗೆ ಹೊಡೆಯೋದು, ಬಡಿಯೋದು, ಕೊಲೆ ಮಾಡೋದೊಂದೇ ಅವರ ಉದ್ದೇಶ. ಕೊಲೆ ಮಾಡಿ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಂಡು ಕೊಲೆ ಮಾಡಿ ಮತ್ತೆ ಏನು ಗೊತ್ತಿಲ್ಲದ ಹಾಗೇ ಇರ್ತಾರೆ. ಈ ಥರ ಇರೋ ಜನಗಳಿಗೆ ಯಾರು ನ್ಯಾಯ ಕೊಡಬೇಕು ನೋಡಿ. ದೇವರು ತಾನು ಇದ್ದಾನೆ ಅಂತಾರೆ, ದೇವರು ಎಲ್ಲಿದ್ದಾನೆ ಹೇಳಿ? ತುಂಬ ಎಲ್ಲ ಆಗ್ತಿದ್ರು ಕೂಡ ಕಣ್ಣು ಮುಚ್ಕೊಂಡು ಕುಂತಿದ್ದಾನೆ ಅನ್ನಿಸ್ತದೆ. ಆದರೆ ಇಂಥ ಸಣ್ಣ ಸಣ್ಣ ವ್ಯಕ್ತಿಗಳು ಎಲ್ಲಿ ಬದುಕಕ್ಕೆ ಜಾಗ ಇರುತ್ತೆ ಹೇಳಿ? ಇದನ್ನು ವೈರಲ್ ಮಾಡಿದರೆ, ಇದನ್ನು ಹೊರಗಡೆ ಎಲ್ಲಾದರೂ ಪಬ್ಲಿಕ್ ಮಾಡಿದರೆ ಅದು ಕೂಡ ಸ್ಟ್ರಕ್ ಸ್ಟ್ರಿಕ್ ಅಂತ ಅಂದ್ಕೊತಾರೆ. ಹೀಗಾಗಿ ತುಂಬ ಜನಗಳು ಇದನ್ನು ವಿಷಯವನ್ನು ಹೊರಗೆ ಹಾಕಲಿಕ್ಕೆ ಅಂಜ್ತಾ ಇದ್ದಾರೆ. ಇದು ವಿಷಯ, ಇದು ಒಂದು ಮೂವತ್ತು ಮೂವತ್ತೊಂಬತ್ತು ನಿಮಿಷ ವಿಡಿಯೋ ಇದೆ. ಇದು ನಾನು ಕೂಡ ನಾನು ಒಂದು ಸಲ ಅಲ್ಲದ ನಾಲ್ಕೈದು ಬಾರಿ ಇದನ್ನು ನಾನು ವಾಪಸ್ ವಾಪಸ್ಸು ಕೇಳಿದೆ. ಆದರೆ ನನಗೆ ಇದನ್ನೆಲ್ಲ ಕೇಳಿಸ್ಕೊಂಡಾದಮೇಲೆ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳು ಜೀವನ ಮಾಡಲಿಕ್ಕೆ ಸಾಧ್ಯನಾ ಅಂತ ನನ್ನ ಮನಸ್ಸು ಅಂತ ಇದೆ. ಆದರೆ ಇದನ್ನು ಯಾರ ಮುಂದೆ ಹೇಳೋದು? ಯಾರು ಕಾನೂನು ಕೂಡ ಕೈಗೆ ಬರಲ್ಲ, ಯಾರು ಹೇಳೋರು ಕೇಳೋರು ಇಲ್ಲ.
ಇಲ್ಲಿ ದೊಡ್ಡ ವ್ಯಕ್ತಿಗಳದೇ ಒಂದು ದರ್ಬಾರು ಅಂತ ಅನ್ಕೋಬೇಕಾಗಿದೆ. ಬಟ್ ಯಾವ ಕಾನೂನು ಎಲ್ಲಿ ಕಾಪಾಡ್ತಾ ಇದೆ ಹೇಳಿ? ಕಾನೂನು ಇದ್ದರೂ ಕೂಡ ಕಣ್ಣು ಮುಚ್ಕೊಂಡು ಹಾಲು ಕುಡಿತಾ ಇದೆ ಅನ್ಕೋ ಅಂದ್ಕೊಂಡ ಹಾಗೆ ಯಾರೂ ಕೂಡ ಇದನ್ನು ಚೆಕ್ ಮಾಡ್ತಾ ಇಲ್ಲ. ಚೆಕ್ ಮಾಡೋರಿಗೆ ಏನಾದರೂ ಒಂದು ಸಮಸ್ಯೆ ಮಾಡ್ತಾರೆ. ಹೇಗೆ ಚೆಕ್ ಮಾಡ್ತಾರೆ, ಯಾರು ಮಾಡ್ತಾರೆ, ಯಾರು ಮಾಡಲಿಕ್ಕೆ ಬರ್ತಾರೆ? ತಮ್ಮ ಮನೆ ಕೆಲಸ ಬಿಟ್ಟು, ತಮ್ಮ ಸ್ವಂತ ವೈಯಕ್ತಿಕವನ್ನು ಕೆಲಸವನ್ನು ಬಿಟ್ಟು ಇದ್ರ ಕಡೆ ಮಾಡಿದರೆ ಅವ್ರಿಗೆ ಏನು ಲಾಭ ಅಂತ ಯಾರು ಏನು ಮಾಡ್ತಾರೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ಆದರೆ ಇಲ್ಲಿ ಒಬ್ಬರು ಇವರು ಸಮೀರ್ ಎಮ್ ಡಿ ಅಂತ ಈ ವ್ಯಕ್ತಿ ತುಂಬ ಮಾರ್ಮಿಕವಾದಂಥ ವಿಷಯವನ್ನು ಕಲೆಕ್ಟ್ ಮಾಡಿದ್ದಾರೆ. ಇದಕ್ಕೆ ಕಲೆಕ್ಟ್ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ದಾರೋ ಗೊತ್ತಿಲ್ಲ, ಎಷ್ಟು ಕಷ್ಟಪಟ್ಟಿದ್ದಾರೋ ಕೂಡ ಗೊತ್ತಿಲ್ಲ. ಈ ವಿಷಯವನ್ನು ಎಲ್ಲರಿಗೂ ತಲುಪಿಸ್ಬೇಕು ಅಂತ ಕೂಡ ಇವರು ಕಷ್ಟಪಟ್ಟಿದ್ದಾರೆ. ಆದರೆ ಈ ವಿಡಿಯೋವನ್ನು ನೋಡಿದ ಜನ ಕೆಲವೊಬ್ಬರಿಗೆ ಓಕೆ ಅನ್ನಿಸ್ತಿರ್ಬೋದು, ಕೆಲವೊಬ್ಬರಿಗೆ ಅನ್ಯಾಯವನ್ನು ಮಾಡ್ತಾ ಇರೋ ವ್ಯಕ್ತಿಗಳಿಗೆ ಇದು ತುಂಬ ಅವರಿಗೆ ಏನು ಅನ್ನಿಸ್ತಿದೆ, ಅಪೋಸ್ ಅನ್ನಿಸ್ತಿದೆ ಅವರಿಗೆ. ಇದನ್ನು ಇದನ್ನು ಅವರು ನಂಬಲಿಕ್ಕೆ ಹೋಗಲ್ಲ. ಯಾಕಂದರೆ ಅವರಿಗೆ ಅವ್ರು ಮಾಡ್ತಾ ಇರೋದೇ ಬೇರೆ, ಇವ್ರು ಮಾಡ್ತಾ ಇರೋದೇ ಬೇರೆ. ಅದಕ್ಕೆ ಅಂದ್ಕೊಂಡು ಅವರನ್ನು ಇದನ್ನು ಏನಾದರೂ ಮಾಡಿ ಇವ್ರಿಗೆ ಏನಾದರೂ ಸಮಸ್ಯೆ ಮಾಡ್ಬೋದೇನೋ ಆ ಥರ ಜನಗಳು ಕೂಡ ಇದ್ದಾರೆ. ಆದರೆ ಈ ಜನಗಳಿಗೆ ಹೆದರ್ಕೊಂಡು ಎಲ್ಲರೂ ಮಧ್ಯಮ ವರ್ಗದವರು, ನಿರ್ಗತಿಕರು ಬಾಯಿ ಬಿಡದೆ ಏನಾದರೂ ಇದ್ಕೊಂಡು ಹಾಗೆ ಸುಮ್ಮನೆ ಹೋ ಸುಮ್ಮನೆ ಇದ್ದರೆ ಹಾಗೆ ಇಂಥ ಕೇಸುಗಳು, ಇಂಥ ಇನ್ಸಿಡೆಂಟ್ ಹಾಗೆ ನಡೀತಾನೆ ಹೋಗ್ತವೆ. ಅದಕ್ಕೆ ಅಂದ್ಕೊಂಡು ಯಾರೂ ಜನ ಹೆದರಬಾರ್ದು. ಆಮೇಲೆ ಇದನ್ನೆಲ್ಲ ನೋಡಿ ಸುಮ್ಮನೆ ಕೂಡಬಾರ್ದು. ಇವ್ರ ಥರ ಎಲ್ಲರೂ ಮುಂದೆ ಬಂದರೆ ಇಂದಿಲ್ಲ ನಾಳೆ ಇದು ಸಮಸ್ಯೆಗಳು ಕಡಿಮೆ ಆಗ್ಬೋದು. ಮತ್ತು ಎಲ್ಲರೂ ನೋಡ್ತಾ ನೋಡ್ತಾ ಕಣ್ಣ ಮೇಲೆ ಬಟ್ಟೆ ಕಟ್ಕೊಂಡು ಹಾಗೆ ಇದ್ದು ಇದ್ದರೆ ನಾಳೆ ಈ ಗತಿ ನಮ್ಮ ಮನೆಗೆ ಯಾಕೆ ಬರಬಾರ್ದು? ಅದನ್ನೆಲ್ಲ ಎಲ್ಲರೂ ನೋಡಬೇಕು, ತಿಳ್ಕೊಬೇಕು. ತಿಳ್ಕೊಂಡು ಇಂಥ ಸಮಸ್ಯೆಗೆ ಯಾರು ದಾರಿ ಮಾಡಿ ಕೊಡಬಾರ್ದು ನೋಡಿ. ಇಲ್ಲಿ ಜಾತಿ ಏನು ಭೇದ ಭಾವ ಇಲ್ಲ. ಬಟ್ ಅವರು ಜಾತಿ ಯಾವುದೇ ಇದ್ದರೂ ಕೂಡ ಜಾತಿಯನ್ನು ನಾನು ಕಡೆಗಣಿಸಲ್ಲ, ನಾನು ಜಾತಿಯನ್ನು ಮುಂತರಲ್ಲ. ಎಲ್ಲ ಜಾತಿ ಒಂದೇ, ಮನುಷ್ಯರ ಜಾತಿ ಒಂದೇ ಇರೋದು. ಇಲ್ಲಿ ಜಾತಿಯಲ್ಲಿ ಏನು ಭೇದ ಭಾವ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಅವರಂಥ ಒಳ್ಳೆಯ ಮನಸ್ಸು ಯಾರ್ದು ಇಲ್ಲ ಅನ್ನಿಸ್ತದೆ. ಬಟ್ ಎಲ್ಲರೂ ಅದೇ ಥರ ಆಗಬೇಕು. ಯಾ ಹಿಂದೂ, ಮುಸ್ಲಿಂ, ಜೈನ್ ಈ ಥರ ಏನು ಅನ್ಕೋಬಾರ್ದು. ಇಲ್ಲಿ ಎಲ್ಲ ಬಿಟ್ಟು ಜಾತಿಯನ್ನು ಮುಂದೆ ತರಲಿಕ್ಕೆ ಬರೋ ಅಂಥ ಜನ ಇದ್ದಾರೆ. ಜಾತಿ ಏನು ಮಾಡ್ತದೆ ಇಲ್ಲಿ? ಅದು ಏನೂ ಸಂಬಂಧ ಇಲ್ಲ ನೋಡಿ. ಏನಾದರೂ ಮಾಡಿ ಹೊರಗಡೆ ಹೇಗೆ ಹೊರಗಡೆ ಹೋಗಬೇಕು ಹೆಣ್ಮಕ್ಳು ಈ ಥರ ಅಂದರೆ ಎಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಸೌಜನ್ಯ ಕಾಲೇಜಿಗೆ ಹೋದವಳು ಮನೆ ಮನೆಗೆ ಮಾರನೇ ಬರನೇ ಬರಲಿಲ್ಲ ಅಂದರೆ ಹೇಗೆ ಹಳ್ಳಿಯಲ್ಲಿ ಜನ ಕಾಲೇಜಿಗೆ ಕಳಿಸ್ತಾರೆ ಹೇಳಿ ಮಕ್ಕಳನ್ನು? ಈ ಥರ ಜನ ಇದ್ದಾರೆ ಅಂದರೆ ಎಲ್ಲಿ ಹೋಗೋದು, ಯಾರಿಗೆ ಕೇಳೋದು? ನ್ಯಾಯ ದೇವತೆ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ರೆ ಯಾರನ್ನ ಕೇಳೋದು ಹೇಳಿ? ಯಾರನ್ನೂ ಕೇಳಲಿಕ್ಕೆ ಆಗೋದಿಲ್ಲ. ಹಾಗಂತ ಎಲ್ಲರೂ ಸುಮ್ಮನೆ ಕೂಡಬೇಡಿ. ನಾಳೆ ಈ ಈ ಈ ವಿಷಯ ನಿಮ್ಮ ಮನೆತನನೂ ಮುಟ್ಬೋದು. ನಾಳೆ ಅದೇ ವಿಷಯ ನಮ್ಮ ಮನೆಗೆ, ನಮ್ಮ ಮಕ್ಕಳಿಗೆ ಆದರೆ ಹೇಗೆ ಮಾಡೋದು? ಅದೆಲ್ಲ ತಿಳ್ಕೊಂಡ್ಬಿಟ್ಟು ಎಲ್ಲರೂ ಎಚ್ಚೆತ್ಕೊಳ್ಬೇಕು ಅಂತ ಸಮೀರ್ ಅವರು ಮಾಡಿರೋಂಥ ವಿಡಿಯೋ ನನಗೂ ಕೂಡ ತುಂಬ ಇಷ್ಟ ಆಗಿದೆ. ಅವರು ನೋಡಿದರೆ ಸಣ್ಣ ವ್ಯಕ್ತಿ.
ಆದರೂ ಕೂಡ ತುಂಬ ವಿಷಯವನ್ನು ಕಲೆಕ್ಟ್ ಮಾಡಿ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆದರೆ ಇದಕ್ಕೆ ಯಾರು ಏನು ಅಪೋಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾವು ಮಾತ್ರ ಇದಕ್ಕೆ ಒಳ್ಳೆಯದಂತ ಅಂದ್ಕೊಂಡಿದ್ದೀವಿ. ಆದರೆ ಈ ಥರ ನಡಿಬಾರ್ದು, ನಡೀತಾ ಇದೆ. ಒಂದೇ ಅಲ್ಲ, ಸೌಜನ್ಯ ಕೇಸು ಒಂದೇ ಅಲ್ಲ, ಸುಮಾರು ನಾಲ್ಕು ಐದು ಕೇಸುಗಳನ್ನು ತಂದು ಮುಂದಿಟ್ಟಿದ್ದಾರೆ. ನಾಲ್ಕು ಐದು ಮನೆಯಲ್ಲಿ ನಡೀತಾ ಇರೋದು ಕೇಸು ಆ ಥರ ಮುಚ್ಚಿ ಹಾಕೋದು ಈ ಥರ ಅಂದರೆ ಅಲ್ಲಿ ದೊಡ್ಡ ವ್ಯಕ್ತಿಗಳ ಕೈವಾಡ ಇದೆ ಅಂತ ಪ್ರೂವ್ ಆಗತ್ತೆ. ಆದರೂ ಕೂಡ ಯಾರು ಇದನ್ನು ಮುಂದೆ ಬರಲ್ಲ ನೋಡಿ ಇದ್ರ ಬಗ್ಗೆ ಹೇಳಲಿಕ್ಕೆ. ಯಾಕಂದರೆ ಯಾಕೆಂದರೆ ಇದು ತುಂಬ ದೊಡ್ಡ ವ್ಯಕ್ತಿಗಳ ಕೈವಾಡ ಇರೋದ್ರಿಂದ ಯಾರು ಮುಂದೆ ಬಂದು ಮಾತಾಡಿದರೆ ಇದು ಸಮಸ್ಯೆ ನನ್ನ ಮನೆತನನೂ ಬರ್ಬೋದೇನೋ ಅಂದ್ಕೊಂಡು ಜನಗಳೇನು ಮಾಡ್ತಾರೆ, ಹಿಂದೆ ಸರಿತಾರೆ. ನೋಡಿ, ತುಂಬ ಆಸ್ತಿಗೋಸ್ಕರ ಆಗಲಿ ಅಥವಾ ಮನೆ ಹೆಣ್ಮಕ್ಳು ಚೆನ್ನಾಗಿ ಕಾಣಿಸ್ತಾರೆ ಅನ್ಕೋ ವಿಷಯಕ್ಕೋಸ್ಕರ ಆಗಲಿ ಅಥವಾ ಅವರಿಗೆ ತಮ್ಮದೇ ಆದಂಥ ಒಂದು ಸ್ವಾರ್ಥಕ್ಕಾಗಿ ಬಳಸ್ಕೊಂಡು ಅವರು ನನ್ನ ಜೀವನವನ್ನು ತೆಗೆದು ಯಾವ ಥರ ನಾಶ ಮಾಡಿ ಒಗಿತಾರೆ ಅಂದರೆ ಅವರಿಗೆ ಮನುಷ್ಯರ ಜನ್ಮ ಅಂತ ಯಾರೋ ಕೊಟ್ಟಿದ್ದಾರೆ, ದೇವ್ರು ಕೊಟ್ಟಿದ್ದಾನ ಅಥವಾ ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅವರಿಗೆ ಮುಂದಿನ ಜನ್ಮ ಅಂತ ಇದ್ದರೆ ಅವರಿಗೆ ಏನಾದರೂ ಒಂದು ಒಂದು ಹುಚ್ಚು ನಾಯಿ ಥರ ಹುಟ್ಟಿಸ್ಬೇಕು ದೇವರು, ಅಂದರೆ ಅವರಿಗೆ ಬುದ್ಧಿ ಬರುತ್ತೆ. ಎಲ್ಲರೂ ಹೊಡೆದು ಸಾಯಿಸೋ ಹಾಗೆ ಇರಬೇಕು ನೋಡಿ, ನಮ್ಗೆ ಅನ್ನಿಸ್ತದೆ. ಬಟ್ ಯಾಕಂದರೆ ಯಾರ್ದಾದ್ರೂ ಮಕ್ಕಳಂದರೆ ಮಕ್ಕಳೇ ಅಲ್ವಾ, ಹೆಣ್ಮಕ್ಳು ಆಗಲಿ ಜೀವನ ಅಂದರೆ ಎಲ್ಲ ಅಷ್ಟೇ ಅಲ್ವಾ. ಇನ್ನು ಸಣ್ಣ ಮಕ್ಕಳಿಗೆ ಆ ಥರ ಮಾಡಿ ಜೀವನವನ್ನು ಹಾಳು ಮಾಡ್ತಾರೆ ಅಂದ್ರೆ ಅವರಂಥ ಮನಸ್ಸು ಎಂಥದ್ದಿರಬೇಕು, ಅವ್ರ ಮನಸ್ಸು ಕ್ರೂರಿ ಅಂತ ಮನಸ್ಸು. ಇಂಥ ಹೊಲಸು ಮನಸ್ಸಿಗೆ ಯಾವ ದೇವ್ರು ತಾನೇ ಮೆಚ್ಚುತ್ತಾನೆ ಮೆತ್ ಆದರೆ ನಾವು ಅನ್ಕೊತಿರ್ತೇವೆ, ಆದರೆ ದೇವ್ರು ಎಲ್ಲಿದ್ದಾನೆ ಹೇಳಿ? ಒಂದಲ್ಲ ಎರಡಲ್ಲ, ಒಂದು ಐದಾರು ಕೇಸುಗಳು ಕೂಡ ನಡೆದಿದ್ದಾವೆ. ಎಲ್ಲ ಹೆಣ್ಮಕ್ಳಿಗೆ ಇದೇ ಥರ ಮಾಡಿರೋದು, ಟಾರ್ಗೆಟ್ ಮಾಡೋದೇ ಹೆಣ್ಮಕ್ಳಿಗೆ. ಆದರೆ ಯಾಕಂದರೆ ಅವರಿಗೆ ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಬೇಕಾದ್ರೆ ಯಾರು ಯಾರಿಗೆ ಸಮಸ್ಯೆ ಇರ್ತದಲ್ಲ ಅವರಿಗೆ ತಗೊಂಡು ಕೆಟ್ಟ ಕೆಲಸ ಮಾಡ್ಬೋದಿತ್ತು ಅವರು. ಅದು ಬಿಟ್ಟು ಹೆಣ್ಮಕ್ಳಿಗೆ, ಮನೆಯಲ್ಲಿರುವಂಥ ಹೆಣ್ಮಕ್ಳು, ಒಬ್ಬಂಟಿಯಾಗಿರುವಂಥ ಹೆಣ್ಮಕ್ಳಿಗೆ ತಮಗೆ ಹೇಗೆ ಬೇಕೋ ಹಾಗೆ ಮಾಡಿ ಅವರನ್ನು ಹಾ ಎಲ್ಲ ಹಾಳು ಮಾಡಿ ಅವ್ರಿಗೆ ಜೀವ ತೆಗೆದು ಯಾವುದೇ ಪ್ರೂಫು ಇರಲಾರ್ದಾಗೆ ಅದನ್ನು ನಾಶಪಡಿಸ್ತಾರಲ್ವ, ಅವ್ರಿಗೆ ಎಷ್ಟು ಬುದ್ಧಿವಂತರು ಇರಬೇಕು ಹೇಳಿ. ಬುದ್ಧಿವಂತರು ಇರಬೇಕು. ಅದು ಎಷ್ಟು ದಿನ ನಡೀತದೆ ಗೊತ್ತಿಲ್ಲ. ದುಡ್ಡಿನಲ್ಲೇ ಜೀವನವನ್ನು ಅಳೆದು ಜೀವನವನ್ನು ಹಾಳು ಮಾಡ್ತಾರೆ ಅಂದರೆ ಅವರ ಬುದ್ಧಿಮಟ್ಟ ಎಲ್ಲಿವರೆಗೆ ಇರಬೇಕು, ಅವ್ರ ಮನಸ್ಸಿನಲ್ಲಿ ಏನು ತುಂಬ್ಕೊಂಡು ಇರಬೇಕು, ನಾಳೆ ಅವ್ರ ಮಕ್ಕಳ ಜೀವನ, ಅವ್ರ ಮನೆಯಲ್ಲಿರುವಂಥ ಫ್ಯಾಮಿಲಿ ಜೀವನ ಹೇಗೆ ಅಂತ ಅವರು ಯೋಚನೆನೇ ಮಾಡಿರಲ್ವ ಹೇಗೆ? ಏನು ದುಡ್ಡಿನಲ್ಲಿ ಕೊಂಡು ತೊಗೊತಾರ ಎಲ್ಲನೂ? ಇಲ್ವಲ್ಲ. ಆದರೆ ತಮ್ಮದಿರೋದು ಒಂದು ಜೀವನ, ತಮ್ಮದಿರೋದು ಮನೆಯಲ್ಲಿ ಫ್ಯಾಮಿಲಿ ಅಂತ ಇರೋದು ಭಾಳ ಅಂದರೆ ಒಂದು ನಾಲ್ಕೈದು ಜೀವನ ಇರ್ತವೆ. ಆದರೆ ಬೇರೆದವ್ರಿಗೆ ಈ ಥರ ಹೊಡೆದು ಹೊಡೆದು ಮಾಡಿ ಸಾಯಿಸ್ತಾ ಹೋದರೆ ಅವ್ರು ಸಾಯೋದೆಷ್ಟೊತ್ತು? ಎಲ್ಲ ಜನ ಎತ್ತತ್ತು ಎಚ್ಚೆತ್ಕೊಂಡ್ರೆ ಒಂದೇ ಒಂದು ನಿಮಿಷ ಕೂಡ ಹತ್ತಲ್ಲ ಅವರಿಗೆ. ಆದರೆ ಅದನ್ನು ಯೋಚನೆ ಮಾಡಬೇಕು ಅವರು. ನಮ್ಮದಿರೋದು ಒಂದು ಜೀವನ, ಈ ಇಡೀ ಜೀವನಗಳನ್ನೆಲ್ಲ ನಾವು ಹಾಳು ಮಾಡಿದರೆ, ಬೇರೆದವ್ರ ಜೀವನ ಹಾಳು ಮಾಡಿದರೆ, ನಮ್ಮ ಜೀವನ ನಾ ಯಾರೋ ಒಬ್ಬರು ಎದ್ದು ಬಂದರೆ ನಮ್ಮ ಜೀವನ ಹೋದರೆ ನಾವು ಇದೆಲ್ಲ ಮಾಡಿ ವ್ಯರ್ಥಲ್ಲ ಅಂತ ಅನ್ಕೋಬೇಕು. ಆದರೂ ಕೂಡ ಯಾಕೆ ಅನ್ಕೊತಿಲ್ಲ, ಯಾಕೆ ಅಂತ ಮನಸ್ಸು ಇರಬೇಕು. ಅವರಿಗೇನು ಏನು ಅನಿಸಲ್ವಾ? ಇನ್ನೊಬ್ರ ಜೀವನ ಹಾಳು ಮಾಡಿದ್ರೇ ಅವರಿಗೆ ಹೊಟ್ಟೆ ತುಂಬೋದಾ ಹೇಗೆ ಗೊತ್ತಿಲ್ಲ.
ಆದರೆ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡ್ತಾರೆ ಮತ್ತು ಕಾನೂನು ಕೂಡ ಕೈಯಲ್ಲಿ ತಗೊತಾರೆ. ಯಾವ ಕಾನೂನು ನಮ್ಮನ್ನು ಸ ಜನಸಾಮಾನ್ಯರನ್ನು ಕಾಪಾಡಬೇಕಲ್ಲ, ಆ ಜನಸಾಮಾನ್ಯರನ್ನು ಸಾಮಾನ್ಯರನ್ನು ಮುಚ್ಚಿ ಹಾಕೋ ಕೆಲಸ ಕಾನೂನು ಮಾಡ್ತದೆ ಅಂದರೆ ಇದೆಂಥ ಜೀವನ, ಇದೆಂಥ ವಿಷಯ ಗೊತ್ತಾಗ್ತಿಲ್ಲ. ಆದರೂ ಕೂಡ ಯಾರೂ ಎತ್ತಿ ಕಟ್ತಾ ಇಲ್ಲ ನೋಡಿ, ಯಾರು ತಲೆ ತಲೆಯಾಗ ಹಾಕೋತಾ ಇಲ್ಲ. ಈ ಥರ ಮಾಡಿದರೆ ಹೇಗೆ ಬದುಕೋದು ಹೇಗೆ? ಕೆಲವೊಬ್ಬರು ಜನಸಾಮಾನ್ಯರು ಏನಾದರೂ ಸಾಕ್ಷಿ ಎವಿಡೆನ್ಸ್ ಏನಾದರೂ ತಗೊಂಡು ಹೇಳಿಕೆ ಹೋದರೆ ಅವರನ್ನು ಕೂಡ ಮಾರನೇ ದಿನ ಅವ್ರ ಮನೆಗೆ ಏನಾದರೂ ಸಮಸ್ಯೆ ಮಾಡೇ ಮಾಡ್ತಾರೆ. ಹಾಗನ್ಕೊಂಡು ಯಾರೂ ಕೂಡ ಜನ ಭಯ ಬಿದ್ದು ಯಾರೂ ಈ ವಿಷಯವನ್ನು ಎತ್ತುತ್ತಾ ಇಲ್ಲ. ಆದರೂ ಕೂಡ ಈಗ ಈ ಸಮೀರ್ ಅವರು ಎತ್ತಿದ್ದಾರೆ. ಬಟ್ ಇವರಿಗೆ ಏನಾದರೂ ಸಮಸ್ಯೆ ಮಾಡಿದರೆ ಜನ ಕೇಳಲ್ಲ ನೋಡಿ. ತುಂಬ ಜನ ಇವರಿಗೆ ಬೆಂಬಲಿತ ಆಗಿ ನಿಂತಿದ್ದಾರೆ. ಆದರೆ ಇವರಿಗೆ ಏನಾದರೂ ಸಮಸ್ಯೆ ಮಾಡಿದರೆ ಇಡೀ ನಮ್ಮ ದೇಶನೇ ಎದ್ದು ಬರುತ್ತೆ ಅನ್ನಿಸ್ತದೆ. ನನಗೂ ಹಾಗೆ ಅನ್ನಿಸ್ತಿದೆ. ಬಟ್ ಏನಾದರೂ ಅಂದ್ಕೊಳ್ಳಿ, ಬಟ್ ಇವರಿಗೆ ಈ ಮಾಡಿರುವಂಥ ವಿಡಿಯೋಗಳು, ಹೇಳಿರೋಂಥ ವಿಷಯಕ್ಕೆ ತುಂಬ ನಮ್ಮದು ಒಂದು ದೊಡ್ಡ ನಮಸ್ಕಾರ. ಯಾಕಂದರೆ ನಮಗೂ ಕೂಡ ಜನಸಾಮಾನ್ಯರಲ್ವಾ, ನಮಗೂ ಕೂಡ ಯಾರು ವಿಷಯವನ್ನು ತಲುಪಿಸಲ್ಲ, ಎಲ್ಲಿಂದ ತಗೊಳ್ಳೋದು ವಿಷಯವನ್ನು. ಇವರ ವಿಡಿಯೋಗಳನ್ನು ತುಂಬ ಸತಿ ನಾನು ನೋಡಿ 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 ಇವರ ವಿಷಯವನ್ನು ತಿಳ್ಕೊಂಡಿದ್ದೆ. ತಿಳ್ಕೊಂಡಾದಮೇಲೆ ಅನಿಸಿತ್ತು ಇಲ್ಲಿ ಎಲ್ಲಿ ಫಾಲ್ಟ್ ಇದೆ, ಎಲ್ಲಿ ಜೀವನ ಎಲ್ಲರ ಜೀವನ ಹಾಳಾಗಿದೆ ಅಂತ ನಮಗೂ ಕೂಡ ಅರ್ಥ ಆಗ್ತದೆ. ಆದರೆ ಬಾಯಿ ಬಿಟ್ಟು ನಾವು ಹೇಳಲಿಕ್ಕೆ ಆಗೋಲ್ಲ. ಯಾಕಂದರೆ ಕೆಲವೊಬ್ಬರು ಕೆಲವೊಂದು ಥರ ಮಾತಾಡ್ತಾರೆ. ಎಲ್ಲರೂ ಎಚ್ಚೆತ್ಕೋಬೇಕು. ಎಲ್ಲರೂ ಎಚ್ಚೆತ್ಕೊಂಡ್ರೆ ಯಾರು ಮಾಡಿದ್ದಾರೆ ಅಂತ ಪ್ರೂಫು ಸಿಗ್ತದೆ. ಎಲ್ಲರೂ ಕೂಡಿ ನೋಡಿ ಪ್ರಮಾಣಿಸಿ ನೋಡಬೇಕು ಅಂತೆ. ಕಣ್ಣಾರಲೆ ಕಂಡರೂ ಕೂಡ ಅದನ್ನು ಪ್ರಮಾಣಿಸಿ ನೋಡಿದ್ರೆ ನಿಜ ತಿಳಿತದಂತೆ. ಕಣ್ಣಾರಲೆ ಏನಾದರೂ ಸುಳ್ಳೊಂದು ಏನಾದರೂ ಹೇಳಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆದರೆ ಅದು ನಿ ಪ್ರಮಾಣಿಸಿವಾಗಿ ಚೆಕ್ ಮಾಡಿ ನೋಡಿದರೆ ಅಲ್ಲಿ ನಿಜ ಏನು ಅಂತ ಹೊರಗೆ ಬಂದೇ ಬರ್ತದೆ. ಯಾರೂ ಆ ಕೆಲಸ ಮಾಡ್ತಿಲ್ಲ. ಯಾಕಂದರೆ ದುಡ್ಡಿಗೋಸ್ಕರ ಮತ್ತು ಇನ್ಫ್ಲೂಯೆನ್ಸ್ಗೋಸ್ಕರ ಜನ ಹಿಂದೆ ಸರಿತಾ ಇದ್ದಾರೆ. ದುಡ್ಡಿನ ಹಿಂದೆ ಜೀವನ ಅಳಿತಾರೆ ಅಂದರೆ ಯಾ ಯಾವ ಎದಕ್ಕೆ ಮಾಡೋದು ಇದನ್ನು ಜೀವನ ಹೇಳಿ? ಎಲ್ಲರಿಗೆ ದುಡ್ಡಿಗಾಗಿ ಜೀವನ ಮಾಡ್ತಾರೆ ಅಂದರೆ ದುಡ್ಡೇನಾ ಜೀವನ? ಜೀವನ ಅಂದರೆ ವಾಪಸ್ ಬರುತ್ತಾ? ದುಡ್ಡು ಎಲ್ಲಾದರೂ ಗಳಿಸ್ಬೋದು, ಕಳಿಬೋದು, ಆಸ್ತಿಯನ್ನು ಎಲ್ಲಾದರೂ ಕುಟ್ ಕಳಿಬೋದು, ತೊಗೋಬೋದು. ಇವತ್ತು ಕಳೆದ್ರೆ ನಾಳೆ ಮತ್ತೆ ದುಡ್ಡು ಕೊಟ್ಟು ತೊಗೋಬೋದು. ದುಡ್ಡವನ್ನು ಏನಾದರೂ ಒಂದು ಕಲೆ ಇದ್ದರೆ ದುಡ್ಡು ಹುಟ್ಟುತ್ತದೆ, ಆದರೆ ಜೀವನ ಹುಟ್ಟುತ್ತದನ? ಆದರೆ ಅವ್ರ ಹಿಂದೆ ಇರುವಂಥ ಜೀವನಗಳು ಎಷ್ಟಂತೂ ಮರಗ್ತವೆ. ಆದರೆ ಅವರು ಮಾಡಿರುವಂಥ ಕೃತ್ಯಗಳಲ್ಲಿ ಜೀವನ ಎಷ್ಟು ಮರಗಿರುತ್ತೆ. ಇದೆಲ್ಲ ಅವರಿಗೆ ಪಾಪ ಯಾವಾಗ ತಟ್ಟೋದು ನೋಡಬೇಕು, ಕಾದು ನೋಡಬೇಕು ನೋಡಿ. ನಿಮಗೆ ಏನು ಅನ್ನಿಸ್ತದೆ ಹೇಳಿ ಈ ವಿಡಿಯೋ ಬಗ್ಗೆ? ನನಗೆ ತುಂಬ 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 ಬೇಜಾರಾಗಿದೆ. ನಾನು ಎರಡು ಮೂರು ದಿನದಿಂದನೇ ಇದೇ ವಿಡಿಯೋವನ್ನು ನೋಡ್ತಾ ಇರ್ತೇನೆ. ಎಲ್ಲ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ನನಗೆ ತುಂಬ ಮೈಂಡಲ್ಲಿ ಎಲ್ಲ ಇದೆ ಕುಂತಿದೆ. ಯಾಕಂದರೆ ನಾವು ಜನಸಾಮಾನ್ಯರಲ್ವ, ಹೊರಗಡೆ ಹೇಗೆ ಹೋಗೋದು, ಹೇಗೆ ಬದುಕೋದು? ಮತ್ತು ಇದರಂತೆಯೇ ನಮ್ಮ ಕಡೆಯೂ ಕೂಡ ಜನ ಇದ್ದಾರೆ, ಬಟ್ ಅವರು ಇದೇ ಥರ ಇದ್ದಾರೆ. ಆದರೆ ಇಷ್ಟು ಕೆಟ್ಟು ಇಲ್ಲ. ಬಟ್ ಅದು ಮುಂದೆ ಬರ್ತಾ ಬರ್ತಾ ದುಡ್ಡು ಹೆಚ್ಚಾದರೆ ಅವರು ಇದೇ ಥರ ಆಗ್ಬೋದೇನೋ. ಅದಕ್ಕೆ ಇಂಥವ್ರಿಗೆ ನಾವು ಅವಕಾಶ ಕೊಡಬಾರ್ದು. ಇಂಥವ್ರಿಗೆ ನಾವು ಅವಕಾಶ ಕೊಟ್ಟರೆ ಅವರು ಕೂಡ ಆಮೇಲೆ ಇವ್ರು ನೋಡಿ ಅವರು ಕಲಿತಾರೆ. ಇವರಿಗೆ ಒಂದು ಕಠಿಣವಾದಂಥ ಶಿಕ್ಷೆ ಆದರೆ, ಇವರಿಗೆ ಹುಚ್ಚುನಾಯಿ ಥರ ಬಡಿದು ಇವರಿಗೆ ಒಂದು ಕಠಿಣ ಶಿಕ್ಷೆ ಕೊಟ್ಟರೆ ಅಲ್ಲಿ ಹಿಂದೆ ಇರೋರು ಒಂದು ಸ್ವಲ್ಪ ಜ ಪಾಠ ಕಲಿತಾರೆ ಅಂದ್ಕೊಂಡಿದ್ದೀವಿ. ಆದರೆ ನನ್ನ ಮಾತಿನಿಂದ ಕೆಲವೊಬ್ಬರಿಗೆ ಬೇಜಾರಾಗಿರ್ಬೋದು, ಆದರೆ ಬೇಜಾರು ಮಾಡ್ಕೊಳ್ಬಹುದು. ಬಟ್ ಆದರೆ ನಮಗೆ ತುಂಬ ಬೇಜಾರಾಗಿದೆ. ಬೇಜಾರು ಮಾಡ್ಕೋಬೇಡಿ ಯಾರು, ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಜೀವನ ನಮ್ಮ ಮನೆಯಲ್ಲೇ ಆದರೆ ನಾವು ಹೇಗೆ ಬದುಕ್ತೇವೆ, ಹೇಗೆ ನಾವು ಇದನ್ನು ಕೈಗೆ ತಗೋತೇವೆ ಅಂತ ಅರ್ಥ ಮಾಡಿಕೊಂಡು ಇದಕ್ಕೆ ಎಲ್ಲರೂ ಬೆಂಬಲಾಗಿ ಈ ಸಮೀರ್ ಅವರಿಗೆ ಎಲ್ಲರೂ ಬೆಂಬಲ ಕೊಡಿ. ನಂದು ಕೂಡ ಬೆಂಬಲ ಇದೆ, ನೀವು ಕೂಡ ಬೆಂಬಲ ಕೊಡಿ. ಹಾಗೆ ನಮ್ಮ ಚಾನಲ್ಗೂ ಕೂಡ ಬೆಂಬಲ ಕೊಡಿ. ನಾವು ಇಂಥ ವಿಡಿಯೋಗಳನ್ನು ಏನಾದರೂ ಒಂದು ವಿಷಯವನ್ನು ತಗೊಂಡು ಬಂದು ಹಾಕಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನೀವು ಕೂಡ ನಮ್ಮ ವಿಡಿಯೋಗಳಿಗೆ ಸ್ವಲ್ಪ ಬೆಂಬಲ ಕೊಡ್ತಾ ಹೋಗಿ. ನಮಗೂ ಇಂಥ ವಿಷಯ ಅಂದರೆ ತುಂಬ ಮಾಡಬೇಕು ಮಾಡಬೇಕು ಅನ್ನಿಸ್ತದೆ. ಬಟ್ ನಾನು ಪೂರ್ತಿ ಹೇಳಲಿಕ್ಕೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕಾಗಿ ನಾನು ಸುಮ್ಮನೆ ಮೇಗಿನ ಮೇಗೆ ಹಾಕಿ ಹೇಳಿದ್ದೀನಿ. ನಿಮಗೂ ಕೂಡ ಇದ್ರ ಬಗ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಬಟ್ ನಾನು ಹೇಳಿರೋಂಥ ವಿಷಯ ನಿಮಗೆ ಅರ್ಥ ಆಗಬೇಕು ಅಂದರೆ ಸಮೀರ್ ಸಮೀರ್ ಎಮ್ ಡಿ ಅಂತ, ಸಮೀರ್ ಎಮ್ ದೂತ್ ಸಮೀರ್ ಎಮ್ ಡಿ ಅಂತ ಅವ್ರದ್ದು ಚಾನಲ್ ಇದೆ. ಅಲ್ಲಿ ಹೋಗಿ ಅವ್ರದ್ದು ನೋಡಿ, ತುಂಬ ವಿಡಿಯೋ ಇದೆ. ಆ ವಿಡಿಯೋವನ್ನು ನೋಡಿ ಅವರು ಯಾವ ಥರ ಹೇಳಿದ್ದಾರೆ, ಏನೇನು ಹೇಳಿದ್ದಾರೆ ಅಂತ ನಾನು ಎಲ್ಲ ಬಿಡಿಸಿ ಹೇಳಿಲ್ಲ, ಶಾರ್ಟಾಗಿ ಹೇಳಿದ್ದೀನಿ. ನಿಮಗೆ ತುಂಬ ಅಷ್ಟು ವಿಷಯ ಬೇಕು ಅಂದರೆ ಇದನ್ನು ಆ ವಿಡಿಯೋನ ನೋಡಿ, ಅಲ್ಲಿ ನಿಮಗೆ ಎಲ್ಲ ತುಂಬ ವಿಷಯ ಸಿಗ್ತದೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಜನ್ಯದ ಮೇಲೆ ಸ್ವಲ್ಪ ಎಲ್ಲರೂ ಅನು ಕರು ಕನುಕರಣೆ ತೋರಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇರ್ತೇನೆ. ಹಾಗೆ ನೋಡ್ತಾ ಹೋಗಿ, ಸಮೀರ್ ಎಮ್ ಡಿ ಅವರ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ನಿಮಗೆ ನನ್ನ ವಿಡಿಯೋನ ಇಷ್ಟೊತ್ತು ನೋಡಿದ್ದಕ್ಕೆ ಟೆನ್ ಧನ್ಯವಾದಗಳು. Thank you, thank you all.